ಚಟ ಬಿಡಿಸ್ಬೇಕಂದ್ರೆ ಅವ್ರು ಇನ್ನೊಂದು ಹೇಳ್ತಾರೆ, ಯಾರಾದ್ರೂ ಕುಡಿತದಿಂದ ಹೊರಗಡೆ ಬರ್ಬೇಕಂದ್ರೆ ಅವರಲ್ಲಿ ಕ್ರಿಯೇಟಿವಿಟಿಯನ್ನು ಬೆಳೆಸ್ಕೋಬೇಕಂತೆ. ನಂತರ ಕುಡಿತ ಬಿಟ್ಟಾಗ ನಿನ್ನ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ ಆ ಒಂದು ಜೀವನವನ್ನು ವಿಜುವಲೈಸ್ ಮಾಡ್ಕೋಬೇಕಂತೆ. ಇದೆಲ್ಲ ರೆಡಿ ಮಾಡ್ಕೊಂಡು ಒಂದು ಮೆಂಟಲ್ ಪಿಕ್ಚರ್ ಅನ್ನು ತೆಗಿಬೇಕು. ಆಗ ಅದು ಪರ್ಫೆಕ್ಟ್ ಆಗಿ ಬರುತ್ತೆ, ಅಂದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ತುಂಬಾ ಕಷ್ಟ, ಬಾಯಲ್ಲಿ ಹೇಳ್ದಷ್ಟು ಅದು ಸುಲಭ ಅಲ್ಲ ಚಟವನ್ನು ಬಿಡೋದು, ಆದ್ರೂ ಪ್ರಯತ್ನ ಮಾಡ್ಬೇಕು. ನೋಡ್ರಿ, ಒಂದು ಕುಡಿತ ಬಿಡೋದ್ರಿಂದ ಏನಾಗುತ್ತೆ, ನಮ್ಮ ಆರೋಗ್ಯ ಉಳಿಯುತ್ತೆ, ದುಡ್ಡು ಉಳಿಯುತ್ತೆ, ನಮ್ಮ ಲೈಫ್ ಚೆನ್ನಾಗಿರುತ್ತೆ, ಹೆಂಡತಿ ಮಕ್ಕಳ ಜೊತೆ ಜೀವನನೂ ಚೆನ್ನಾಗಿರುತ್ತೆ, ಸಂಬಂಧ ಬಾಂಧವ್ಯಗಳು ತುಂಬಾ ಆರೋಗ್ಯವಾಗಿರ್ತವೆ. ಕಷ್ಟ ಪಡಬೇಕು. ಸಾಮಾನ್ಯ ಮನುಷ್ಯನಿಗೆ ಏನಾದ್ರೂ ಕುಡಿತಾ ಇದ್ರೆ ಏನ್ ಗೊತ್ತಾಗುತ್ತೆ? ಏನೂ ಇಲ್ಲ. ಆದ್ರೆ ವಿದ್ಯಾವಂತರು, ಜ್ಞಾನವಂತರು ಕುಡಿತಾ ಇರ್ತಾರೆ. ಅವ್ರು ಯಾರಾದ್ರೂ ಧ್ಯಾನ ಮಾಡಿ ಇಂಥ ಒಂದು ಸಬ್ಜೆಕ್ಟ್ಗಳನ್ನ ಕೇಳಿದಾಗ ಖಂಡಿತ ಬಿಡ್ತಾರೆ. ನಂತರ ನಮ್ಮ ಮೈಂಡ್ ಅನ್ನು ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತಂದ್ರೆ ಮೆಡಿಟೇಷನ್ ಸಹ ತುಂಬಾ ನಮಗೆ ಉಪಯೋಗ. ಯಾವ ಅಂದ್ರೆ ಚಟಗಳಿಂದ ಹೊರಗಡೆ ಬರ್ಬೇಕಂದ್ರೆ ಯಾವಾಗ ನಾವು ಮೆಡಿಟೇಷನ್ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ರಿಲ್ಯಾಕ್ಸ್ ಆಗಿ ಒಂದು ಸಹಜ ಸ್ಥಿತಿಗೆ, ಒಂದು ಆಲೋಚನಾ ರಹಿತ ಸ್ಥಿತಿಗೆ ಬಂದಾಗ ಬರೇ ಪಾಸಿಟಿವ್ ಆಲೋಚನೆಗಳೇ ಬರ್ತಾ ಇರ್ತವೆ. ಅವಾಗ ಏನಾಗುತ್ತೆ, ನಾವು ಏನ್ ಅಂದ್ಕೊಂತೀವಿ ಅದನ್ನ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು. ಅದಕ್ಕೆ ಅವ್ರು ಏನ್ ಹೇಳ್ತಾರೆ, ನೀನ್ ಏನಾದ್ರೂ ಆಲೋಚನೆ ಮಾಡಿದಾಗ ಏನ್ ಮಾಡ್ಬೇಕು ಅಂದ್ರೆ ಕ್ಲಿಯರ್ ಡಿಸಿಷನ್ ತಗೋಬೇಕು ಅಂತೆ, ಸಿನ್ಸಿಯರ್ ಪ್ರಯತ್ನ ಮಾಡ್ಬೇಕು, ಕಾನ್ಫಿಡೆಂಟ್ ಆಗಿ ಇರ್ಬೇಕು. ಅಷ್ಟೇ ಅಲ್ಲ? ಆಯ್ತು, ನಾನೊಂದ್ ಪಾಸಿಟಿವ್ ಆಲೋಚನೆ ಮಾಡ್ಬಿಟ್ರೆ ಅದು ಆಗ್ತಾ ಇರ್ತದೆ ಅಂತ ಹೇಳಿ ಬಿಟ್ಬಿಟ್ರೆ ಅದು ಆಗುತ್ತಾ? No, never. Sincere, ಪ್ರಾಮಾಣಿಕ ಪ್ರಯತ್ನ ಬೇಕದಕ್ಕೆ.